Praise the Lord. Greetings to you all in the name of our Lord and Savior Jesus Christ. Today's Bible verse, Matthew chapter 4, verse 16. The people who live in darkness will see a great light. ಮತ್ತಾಯನು ಬರೆದ ಸುವಾರ್ತೆ 4ನೇ ಅಧ್ಯಾಯ 16ನೇ ವಚನ. ಕತ್ತಲಲ್ಲಿ ವಾಸಿಸಿದ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಇಲ್ಲಿ ಏಸು ಸ್ವಾಮಿಯ ಕುರಿತು ತಿಳಿಸುತ್ತಾ ಇದೆ. ಕತ್ತಲಲ್ಲಿ ವಾಸಿಸಿದ ಆ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು ಎಂಬುದಾಗಿ. ಆ ದೊಡ್ಡ ಬೆಳಕು ಅಂದರೆ ಏಸು ಕ್ರಿಸ್ತನು. ಏಸು ಕ್ರಿಸ್ತನು ಜನಿಸಿದಾಗ ಈ ವಾಕ್ಯವು ಪೂರ್ತಿಯಾಯಿತು. ಅದನ್ನು ಅನೇಕ ವರ್ಷಗಳ ಹಿಂದೆಯೇ ಪ್ರವಾದಿಯಾದ ಯೆಶಾಯನು ತನ್ನ ಗ್ರಂಥದಲ್ಲಿ ತಿಳಿಸಿದ್ದಾನೆ. ಯೆಶಾಯ 9:2 ನಾವು ನೋಡ್ತೇವೆ, ಕತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು, ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಪ್ರಕಾಶವು ಹೊಳೆಯಿತು ಎಂಬುದಾಗಿ. ಹೌದು, ಮೊದಲೇ ಪ್ರವಾದನೆಯನ್ನು ಈತನು ನುಡಿದಿದ್ದನು. ಯಾವ ಜನರು ಕತ್ತಲೆಯಲ್ಲಿ ಸಂಚರಿಸುತ್ತಾ ಇದ್ದಾರೋ ಅಂಥ ಜನರಿಗೆ ಒಂದು ದೊಡ್ಡ ಬೆಳಕು ಕಾಣಿಸುತ್ತು ಎಂಬುದಾಗಿ, ಅವರ ಜೀವಿತದಲ್ಲಿ ಪ್ರಕಾಶವು ಹೊಳೆಯಿತು ಎಂಬುದಾಗಿ ನಾವು ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ. ಅದೇ ವಾಕ್ಯ ಇಲ್ಲಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಪೂರ್ತಿಗೊಳ್ಳುತ್ತಾ ಇದೆ. ಯೇಸು ಸ್ವಾಮಿ ಈ ಲೋಕದಲ್ಲಿ ಜನಿಸಿದಾಗ ಪ್ರವಾದಿಯಾದ ಯೆಶಾಯನು ನುಡಿದಿರುವುದು ನೆರವೇರುತ್ತಾ ಇದೆ. ಪ್ರಿಯರೇ, ಆತನು ಹಳ್ಳಿ ಹಳ್ಳಿಗಳಿಗೆ, ಊರು ಊರುಗಳಿಗೆ ಹೋಗಿ ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ ಹೇಳುವುದಕ್ಕೆ ಪ್ರಾರಂಭಿಸಿದನು. ಆಗ ಆ ಕಾರ್ಗತ್ತಲೆಯಲ್ಲಿರುವ ಜನರಿಗೆ ಬೆಳಕು ಉಂಟಾಯಿತು ಎಂಬುದಾಗಿ, ಅವರ ಜೀವಿತದಲ್ಲಿ ಬೆಳಕು ಬಂತು ಎನ್ನುವುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಇಂದು ನಿಮ್ಮ ಜೀವಿತ ಕಾರ್ಗತ್ತಲೆಯಲ್ಲಿರುವುದಾದರೆ ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ನಿಮಗೆ ಬೆಳಕನ್ನು ಕೊಡುವುದಕ್ಕಾಗಿಯೇ ಏಸು ಕ್ರಿಸ್ತನು ಮಾನವನಾಗಿ ಈ ಲೋಕದಲ್ಲಿ ಜನಿಸಿ ಬಂದಿದ್ದಾನೆ. ನೀನು ಏಸು ಕ್ರಿಸ್ತನ ಬಳಿ ಬಂದು ಪ್ರಾರ್ಥನೆ ಮಾಡು. 2 ಸಮುವೇಲ 22:29 ಪ್ರಕಾರ, ಯೆಹೋವನೇ ನನ್ನ ದೀಪವು ನೀನೇ ಆಗಿದ್ದಿ, ಯೆಹೋವನೇ ನನಗೆ ಬೆಳಕನ್ನು ಕೊಟ್ಟು ನನ್ನ ಜೀವಿತದಲ್ಲಿರುವ ಈ ಕತ್ತಲೆಯನ್ನು ಪರಿಹರಿಸು ಎಂಬುದಾಗಿ ನೀನು ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ಇಂದು ನಿನ್ನ ಜೀವಿತದಲ್ಲಿ ನೀನು ಕಾಣುತ್ತಿರುವ ಈ ಕಾರ್ಗತ್ತಲೆ ಎಂದೆಂದಿಗೂ ಉಳಿಯದಂತೆ ದೇವರು ಅಳಿಸಿಬಿಡುತ್ತಾನೆ. ಕೀರ್ತನೆ 18:28 ಕೂಡ ನಾವು ನೋಡ್ತೇವೆ, ನೀನೇ ನನ್ನ ದೀಪವನ್ನು ಹೊತ್ತಿಸುವವನಲ್ಲವೇ ಎಂಬುದಾಗಿ. ಹೌದು, ಇಲ್ಲಿ ಕೀರ್ತನೆಗಾರನು ಹೇಳ್ತಾ ಇದ್ದಾನೆ, ನಮ್ಮ ದೀಪವನ್ನು, ನಮ್ಮ ಜೀವಿತದಲ್ಲಿ ಬೆಳಕನ್ನು ಹೊತ್ತಿಸುವಾತನು ಕರ್ತನೇ ಆಗಿದ್ದಾನೆ. ಆ ಕರ್ತನೇ ನಮ್ಮನ್ನು ನಮ್ಮ ಜೀವಿತದಲ್ಲಿ ಬೆಳಕನ್ನು ಕೊಟ್ಟು ನಮ್ಮ ಜೀವಿತದಲ್ಲಿರುವ ಕತ್ತಲನ್ನು ಪರಿಹರಿಸುವಾತನಾಗಿದ್ದಾನೆ. ಇಂದು ನಿನ್ನ ವೈಯಕ್ತಿಕ ಜೀವಿತದಲ್ಲಿ ಅಥವಾ ನಿನ್ನ ಕುಟುಂಬ ಜೀವಿತದಲ್ಲಿ ಅಥವಾ ನಿನ್ನ ಪ್ರಿಯರ ಜೀವಿತದಲ್ಲಿ ಅಂಧಕಾರವಿರಬಹುದು, ಕಾರ್ಗತ್ತಲೆ ಇರಬಹುದು. ಆದರೆ ಆ ಕಾರ್ಗತ್ತಲೆಯನ್ನೇ, ಆ ಅಂಧಕಾರವನ್ನೇ ಹೋಗಲಾಡಿಸಲಿಕ್ಕೆ ಯೇಸು ಸ್ವಾಮಿ ಈ ಲೋಕದಲ್ಲಿ ಜನಿಸಿ ಬಂದಿದ್ದಾನೆ. ಯೆಶಾಯ 62ರಲ್ಲಿ ನಾವು ನೋಡುತ್ತೇವೆ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ, ಆದರೆ ನಿನ್ನ ಮೇಲೆ ಯೆಹೋವನು ಉದಯಿಸುವನು ಎಂಬುದಾಗಿ. ಬೆಳಕಾಗಿರುವಂಥ ಯೇಸು ಕ್ರಿಸ್ತನು ನಿನ್ನ ಜೀವಿತದಲ್ಲಿ ಉದಯಿಸಿ ಬರಲಿಕ್ಕಿದ್ದಾನೆ, ನಿನ್ನ ಜೀವಿತದ ಕಾರ್ಗತ್ತಲೆಯನ್ನು ಹೋಗಿಸಲಿಕ್ಕಿದ್ದಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನೀವು ಇಂದೇ ಕರ್ತನ ಬಳಿ ಬಂದು ಪ್ರಾರ್ಥನೆ ಮಾಡಿರಿ, ಆತನನ್ನೇ ಆತುಕೊಳ್ಳಿರಿ. ಆತನು ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ನಿನ್ನ ಜೀವಿತದಲ್ಲಿ ಸಂತೋಷ ಉಂಟಾಗುವಂತೆ ಮಾಡ್ತಾನೆ. ಕಾರ್ಗತ್ತಲೆಯನ್ನು ಓಡಿಸಿಬಿಟ್ಟು ನಿನ್ನ ಜೀವಿತವನ್ನು ಆಶೀರ್ವದಿಸಲಿಕ್ಕಿದ್ದಾನೆ. ಆತನು ಕೃಪಾಪೂರ್ಣನಾದಂಥ ದೇವರಾಗಿದ್ದಾನೆ. ತನ್ನ ಕೃಪೆಯನ್ನು, ತನ್ನ ಸತ್ಯತೆಯನ್ನು ನಿನ್ನ ಮೇಲೆ ಸುರಿಸಲಿಕ್ಕಿದ್ದಾನೆ. ನಿನ್ನನ್ನು ಆಶೀರ್ವದಿಸಲಿಕ್ಕಿದ್ದೆ ಆತನು ಈ ಲೋಕದಲ್ಲಿ ಜನಿಸಿ ಬಂದಿದ್ದಾನೆ. ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗ್ಲಿಪ್ಪ. ನಾನೇ ಲೋಕಕ್ಕೆ ಬೆಳಕು ಎಂಬುದಾಗಿ ಹೇಳಿರುವ ದೇವರೇ, ನಿನಗೆ ಸ್ತೋತ್ರ ಸ್ವಾಮಿ. ನಮ್ಮ ಜೀವಿತದಲ್ಲಿರುವ ಅಂಧಕಾರವನ್ನು ಹೋಗಲಾಡಿಸಲಿಕ್ಕೆ ನೀನು ಈ ಲೋಕದಲ್ಲಿ ಹುಟ್ಟಿ ಬಂದಿದ್ದೇವಾ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಎಲ್ಲ ಪ್ರಿಯ ದೇವಜನರನ್ನು ವಿಶೇಷವಾಗಿ ಆಶೀರ್ವಾದ ಮಾಡಪ್ಪ. ಅನೇಕರ ಜೀವಿತ ಅಂಧಕಾರದಿಂದ ತುಂಬಿರಬಹುದಪ್ಪ, ಅನೇಕರು ಅನಾರೋಗ್ಯದಿಂದ ಬಳಲುತ್ತಾ ಇರ್ಬೋದು ದೇವರೇ, ಅಂಥವರನ್ನು ವಿಶೇಷವಾಗಿ ಆಶೀರ್ವಾದ ಮಾಡಪ್ಪ. ಅವರ ಜೀವಿತದಲ್ಲಿ ನಿನ್ನ ಆರೋಗ್ಯವು ಉದಯದ ಬೆಳಕಿನಂತೆ ಬರಲಿಕ್ಕಾಗುವಂತೆ ಸಹಾಯ ಮಾಡ್ರಿ ಕರ್ತನೆ. ನಮ್ಮೆಲ್ಲರ ದೀಪವನ್ನು ಹೊತ್ತಿಸುವವನು ನೀನೇ ಆಗಿದ್ದೀಯಪ್ಪ, ಸ್ತೋತ್ರ. ನಮ್ಮ ಜೀವಿತದಲ್ಲಿರುವ ಕಾರ್ಗತ್ತಲೆಯನ್ನು ಹೋಗಲಾಡಿಸಿ ನಿಮ್ಮ ಬೆಳಕು ನಮ್ಮ ಮಧ್ಯದಲ್ಲಿ ಇಳಿದು ಬರಲಿಕ್ಕೆ ಸಹಾಯ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.